ಎಲ್ಲರಿಗೂ ನಮಸ್ಕಾರ. ನಮ್ಮ ಸ್ಥಳೀಯ ಆಡಳಿತ ಅಂದ್ರೆ ನಮ್ಮ ಪಂಚಾಯಿತಿಗಳಲ್ಲಿ ನಂಬಿಕೆ ಅನ್ನೋದು ಅಬ್ಬಾ ಎಷ್ಟು ಮುಖ್ಯ ಅಲ್ವೇ? ಆದ್ರೆ ನೋಡಿ, ಈ ದಾಖಲೆಗಳ ವಿಷಯ ಬಂದಾಗ ಸಣ್ಣ ಪುಟ್ಟ ತಪ್ಪುಗಳಾದ್ರೂ ಸರಿ ಅಥವಾ ಬೇಕಂತಲೇ ಯಾರಾದ್ರೂ ಮೋಸ ಮಾಡಿದ್ರೂ ಸರಿ, ನಮ್ಮ ನಂಬಿಕೆನೇ ಅಲುಗಾಡು ಹೋಗುತ್ತೆ. ಸೊ ಇವತ್ತು ನಾವು ಮಾತಾಡೋದು ಇದೇ ಸಮಸ್ಯೆಗೆ ಒಂದು ತಾಂತ್ರಿಕ ಪರಿಹಾರದ ಬಗ್ಗೆ, ಅದೇ ಬ್ಲಾಕ್‌ಚೈನ್. ಇದ್ರ ಬಗ್ಗೆ ಏಕ್ದಮ್ ಸರಳವಾಗಿ ತಿಳ್ಕೊಳ್ಳೋಣ ಬನ್ನಿ. ಥಾಮಸ್ ಜೆಫರ್ಸನ್ ಹೇಳಿದ ಈ ಮಾತಿದೆಯಲ್ಲ, ವಿವೇಕದ ಪುಸ್ತಕದಲ್ಲಿ ಪ್ರಾಮಾಣಿಕತೆಯೇ ಮೊದಲ ಅಧ್ಯಾಯ ಅಂತ. ಇವತ್ತಿನ ನಮ್ಮ ಚರ್ಚೆಗೆ ಇದೇ ಅಡಿಪಾಯ. ಪ್ರಾಮಾಣಿಕತೆ, ನಂಬಿಕೆ, ಅದರಲ್ಲೂ ಈ ರೆಕಾರ್ಡ್ ಕೀಪಿಂಗ್ ವಿಷಯದಲ್ಲಿ ಇವೆರಡಕ್ಕೂ ಸವಾಲೆದುರಾದಾಗ ನಿಜಕ್ಕೂ ಏನಾಗುತ್ತೆ, ಅದನ್ನೇ ನೋಡೋಣ. ಒಂದು ಕಥೆಯಿಂದ ಶುರು ಮಾಡೋಣ. ಗ್ರಾಮ ಪಂಚಾಯಿತಿ ಆಫೀಸ್ ಹೊರಗಡೆ ಒಬ್ಬ ವಯಸ್ಸಾದ ಅಜ್ಜ ನಿಂತಿದ್ದಾರೆ, ತುಂಬಾನೇ ಸಂಕಟದಲ್ಲಿ. ಯಾಕಂದ್ರೆ ಅವರ ಹೆಂಡ್ತಿಗೆ ಹುಷಾರಿಲ್ಲ, ಆಪರೇಷನ್ ಮಾಡಿಸ್ಬೇಕು, ಅದಕ್ಕೆ ತಮ್ಮ ಆಸ್ತಿ ಮಾರಾಟ ಮಾಡಬೇಕು. ಆದ್ರೆ ಸಮಸ್ಯೆ ಏನ್ ಗೊತ್ತಾ? 25 ವರ್ಷ ಹಳೆಯ ಆಸ್ತಿ ದಾಖಲೆಗಳು ಸಿಗ್ತಾನೇ ಇಲ್ಲ. ಪಂಚಾಯಿತಿಯಲ್ಲಿ ಹೋಗಿ ಕೇಳಿದ್ರೆ, ಅಯ್ಯೋ ಆ ಜಾಗ ಈಗ ಸರ್ಕಾರದ ಹೆಸರಲ್ಲಿದೆ ಅಂತ ರಿಜಿಸ್ಟರ್ ತೋರಿಸ್ತಾರೆ. ಅಷ್ಟೇ, ಅವರ ಮುಖದಲ್ಲಿ ಆತಂಕ, ಕಣ್ಣಲ್ಲಿ ನೀರು, ಇಡೀ ಸಿಸ್ಟಮ್ ಮೇಲಿನ ನಂಬಿಕೆಯೇ ಕುಸಿದು ಹೋದ ಹಾಗೆ ಕಾಣ್ತಿತ್ತು. ನೋಡಿ, ಆ ಅಜ್ಜನ ಕತೆ ಕೇವಲ ಒಬ್ಬ ವ್ಯಕ್ತಿಯದಲ್ಲ. ಇದು ನಮ್ಮ ಇಡೀ ಸಿಸ್ಟಮ್ನಲ್ಲಿರೋ ಒಂದು ದೊಡ್ಡ ಸಮಸ್ಯೆಯ ಪ್ರತಿಬಿಂಬ. ಹಾಗಾದರೆ ಈ ಸಮಸ್ಯೆಯ ಮೂಲ ಕಾರಣಗಳೇನು? ಯಾಕೆ ಹೀಗಾಗುತ್ತೆ? ಬನ್ನಿ ನೋಡೋಣ. ಆ ಅಜ್ಜನಿಗೆ ಆದ ಸಮಸ್ಯೆ ಏನು ಹೊಸದಲ್ಲ. ಯಾಕೆ ಗೊತ್ತಾ? ನಮ್ಮ ಸಾಂಪ್ರದಾಯಿಕ ರೆಕಾರ್ಡ್ ಸಿಸ್ಟಮ್ ತುಂಬಾನೇ ವೀಕ್. ಕೈಯಲ್ಲಿ ಬರೆದ ದಾಖಲೆಗಳನ್ನ ಸುಲಭವಾಗಿ ವೈಟಿಂಗ್ ಹಾಕಿ ಬದಲಾಯಿಸ್ಬಿಡ್ಬೋದು. ಸರಿ, ಹಳೆ ರಿಜಿಸ್ಟರ್ಗಳ ಕತೆ ಏನಾಗತ್ತೆ? ಕಾಲ ಕಳೆದಂತೆ ಹಾಳಾಗ್ಬೋದು, ಕಳೆದು ಹೋಗ್ಬೋದು ಅಲ್ವಾ? ಓಕೆ, ಹಾಗಾದ್ರೆ ಎಲ್ಲವನ್ನೂ ಕಂಪ್ಯೂಟರ್ನಲ್ಲಿ ಇಡೋಣ ಅಂದ್ರೆ ಅಲ್ಲೂ ಒಂದು ಸಮಸ್ಯೆ ಇದೆ. ಎಲ್ಲ ಡೇಟಾ ಒಂದೇ ಕಡೆ ಅಂದ್ರೆ ಸೆಂಟ್ರಲೈಸ್ಡ್ ಆಗಿ ಇಟ್ರೆ ಅದನ್ನ ಹ್ಯಾಕ್ ಮಾಡೋ ಚಾನ್ಸಸ್ ಜಾಸ್ತಿ. ಇದೆಲ್ಲ ಸೇರಿ ಏನಾಗುತ್ತೆ? ವಂಚನೆ, ವಿವಾದಗಳು, ಇವಕ್ಕೆಲ್ಲ ನಾವೇ ದಾರಿ ಮಾಡಿಕೊಟ್ಟ ಹಾಗಾಗತ್ತೆ. ಹಾಗಾದ್ರೆ ನಮ್ಮ ಮುಂದಿರೋ ದೊಡ್ಡ ಪ್ರಶ್ನೆ ಏನು? ಸುರಕ್ಷಿತವಾಗಿರೋ, ಪಾರದರ್ಶಕವಾಗಿರೋ ಮತ್ತೆ ಯಾರೂ ಸೀಕ್ರೆಟಾಗಿ ಬದಲಾಯಿಸೋಕ್ ಆಗದೇ ಇರೋ ಒಂದು ರೆಕಾರ್ಡ್ ಸಿಸ್ಟಮನ್ನ ನಾವು ಹೇಗೆ ತಾನೇ ಕಟ್ಟೋದು? ಸಾಧ್ಯನಾ ಇದು? ಹೌದು, ಸಾಧ್ಯ. ಈ ಪ್ರಶ್ನೆಗೆ ಉತ್ತರ ಹುಡುಕ್ತಾ ಹೋದ್ರೆ ನಮಗೆ ಒಂದು ಅದ್ಭುತ ತಂತ್ರಜ್ಞಾನ ಸಿಗುತ್ತೆ. ಆ ಪ್ರಶ್ನೆಗೆ ಉತ್ತರ ಬೇರೇನೂ ಅಲ್ಲ, ಅದೇ ಬ್ಲಾಕ್‌ಚೈನ್. ಹೆಸರು ಕೇಳೋಕ್ ಸ್ವಲ್ಪ ಟೆಕ್ನಿಕಲ್ ಆಗಿ ಕಷ್ಟ ಅನ್ಸ್ಬೋದು, ಆದರೆ ಇದರ ಕಾನ್ಸೆಪ್ಟ್ ಇದೆಯಲ್ಲ ತುಂಬಾನೇ ಸರಳ, ಆದರೆ ಅಷ್ಟೇ ಪವರ್ಫುಲ್. ಸರಳವಾಗಿ ಹೇಳಬೇಕಂದ್ರೆ ಬ್ಲಾಕ್‌ಚೈನ್ ಅನ್ನೋದು ಒಂದು ಡಿಜಿಟಲ್ ಖಾತೆ ಪುಸ್ತಕದ ಹಾಗೆ. ಆದ್ರೆ ಇಲ್ಲೊಂದು ಟ್ವಿಸ್ಟ್ ಇದೆ. ಈ ಪುಸ್ತಕ ಒಬ್ಬರ ಹತ್ರ ಇರೋದಿಲ್ಲ, ಬದಲಾಗಿ ಒಂದು ನೆಟ್ವರ್ಕ್ನಲ್ಲಿರೋ ಪ್ರತಿಯೊಬ್ಬರ ಹತ್ರನೂ ಇದರ ಒಂದೊಂದು ಕಾಪಿ ಇರುತ್ತೆ. ಯೋಚನೆ ಮಾಡಿ, ಎಲ್ಲರ ಹತ್ರನೂ ಒಂದೇ ತರಹದ ಕಾಪಿ ಇದ್ದಾಗ ಯಾರಾದ್ರೂ ಒಬ್ರು ಅದರಲ್ಲಿ ಏನಾದ್ರೂ ಬದಲಾವಣೆ ಮಾಡಿದ್ರೆ ತಕ್ಷಣ ಗೊತ್ತಾಗುತ್ತಲ್ವಾ? ಹಾಗಾಗಿ ಇಲ್ಲಿ ಮೋಸ ಮಾಡಕ್ಕೆ ಸಾಧ್ಯವೇ ಇಲ್ಲ. ಇಲ್ಲಿ ನಾವು ವ್ಯಕ್ತಿಗಳನ್ನ ನಂಬೋದು ಬೇಕಾಗಿಲ್ಲ, ಬದಲಾಗಿ ಇಡೀ ಸಿಸ್ಟಮನ್ನೇ ನಂಬೋದು. ಅದೇ ಇದರ ಸ್ಪೆಷಾಲಿಟಿ. ಸರಿ, ಹಾಗಾದ್ರೆ ಇದು ಕೆಲಸ ಮಾಡೋದು ಹೇಗೆ? ಬನ್ನಿ ಸ್ವಲ್ಪ ಡೀಪಾಗಿ ಹೋಗೋಣ. ಈ ಟೆಕ್ನಾಲಜಿ ಸ್ಟೆಪ್ ಬೈ ಸ್ಟೆಪ್ ಹೇಗೆ ಕೆಲಸ ಮಾಡುತ್ತೆ ಅಂತ ನೋಡೇ ಬಿಡೋಣ.
ಇಲ್ಲಿ ಗಮನಿಸಿ, ಪ್ರೋಸೆಸ್ ಶುರುವಾಗೋದು ಹೀಗೆ. ಮೊದಲು ಯಾರಾದರೂ ಒಬ್ಬರು ಒಂದು ಟ್ರಾನ್ಸಾಕ್ಷನ್ ಅಂದ್ರೆ ವಹಿವಾಟಿಗಾಗಿ ರಿಕ್ವೆಸ್ಟ್ ಮಾಡ್ತಾರೆ. ತಕ್ಷಣ ಆ ವಹಿವಾಟಿನ ಮಾಹಿತಿಯನ್ನಿಟ್ಕೊಂಡು ಒಂದು ಹೊಸ ಬ್ಲಾಕ್ ರೆಡಿಯಾಗುತ್ತೆ. ಈ ಬ್ಲಾಕನ್ನ ಇಡೀ ನೆಟ್ವರ್ಕ್ನಲ್ಲಿರೋ ಎಲ್ಲರಿಗೂ ಕಳಿಸಲಾಗುತ್ತೆ. ನೆಟ್ವರ್ಕ್ನ ಪ್ರತಿಯೊಬ್ಬರೂ ಅದನ್ನ ವೆರಿಫೈ ಮಾಡಿ ಹೌದು ಇದು ಸರಿ ಇದೆ ಅಂತ ಒಪ್ಪಿಗೆ ಕೊಟ್ಟ ಮೇಲೇನೆ ಆ ಬ್ಲಾಕನ್ನ ಹಳೇ ಚೈನ್ಗೆ ಪರ್ಮನೆಂಟ್ ಆಗಿ ಸೇರಿಸಲಾಗುತ್ತೆ. ಒಮ್ಮೆ ಸೇರಿದ ಮೇಲೆ ಅದನ್ನ ತೆಗೆಯೋಕ್ಕಾಗಲ್ಲ. ಇಲ್ಲಿರೋ ಅತಿ ಇಂಟ್ರೆಸ್ಟಿಂಗ್ ಕಾನ್ಸೆಪ್ಟ್ ಅಂದ್ರೆ ಡಿಸ್ಟ್ರಿಬ್ಯೂಟೆಡ್ ಲೆಡ್ಜರ್, ಅಂದ್ರೆ ವಿತರಿಸಿದ ಖಾತೆ ಪುಸ್ತಕ. ಇದನ್ನ ಅರ್ಥ ಮಾಡ್ಕೊಳ್ಳೋಕೆ ಒಂದು ಸಿಂಪಲ್ ಉದಾಹರಣೆ ತಗೊಳ್ಳೋಣ. ಒಂದು ಕ್ಲಾಸ್ನಲ್ಲಿ ಸ್ಟೂಡೆಂಟ್ ಮಾರ್ಕ್ಸ್ ಕಾರ್ಡನ್ನ ಒಬ್ಬ ಟೀಚರ್ ಹತ್ರ ಮಾತ್ರ ಇಡೋ ಬದಲು ಅದರ ಕಾಪಿಯನ್ನ ಎಲ್ಲಾ ಟೀಚರ್ಸ್ ಮತ್ತೆ ಎಲ್ಲಾ ಸ್ಟೂಡೆಂಟ್ಸ್ ಹತ್ರನೂ ಕೊಟ್ರೆ ಏನಾಗುತ್ತೆ? ಯಾರಾದ್ರೂ ಒಬ್ರು ತಮ್ಮ ಮಾರ್ಕ್ಸನ್ನ ಬದಲಾಯಿಸೋಕ್ ನೋಡಿದ್ರೆ ಅದು ಬೇರೆ ಎಲ್ಲರ ಕಾಪಿ ಜೊತೆ ಮ್ಯಾಚ್ ಆಗಲ್ಲ, ತಕ್ಷಣ ಸಿಕ್ಬಿಡ್ತಾರೆ ಅಲ್ವೇ? ಇಲ್ಲೂ ಅಷ್ಟೇ, ಎಲ್ಲರ ಹತ್ರನೂ ಒಂದೊಂದು ಕಾಪಿ ಇರೋದ್ರಿಂದ ಮೋಸ ಮಾಡೋದು ಅಸಾಧ್ಯ. ಹಾಗಾದ್ರೆ ಬ್ಲಾಕ್‌ಚೈನ್ ಇಷ್ಟೊಂದು ಸೆಕ್ಯೂರ್ ಆಗಿರೋಕೆ ಕಾರಣ ಏನು? ಅದರ ಸೀಕ್ರೆಟ್ ಹ್ಯಾಶ್. ಹ್ಯಾಶ್ ಅಂದ್ರೆ ಏನೂ ಇಲ್ಲ, ಅದು ಪ್ರತಿಯೊಂದು ಬ್ಲಾಕಿಗೂ ಇರೋ ಒಂದು ಯುನೀಕ್ ಡಿಜಿಟಲ್ ಫಿಂಗರ್ ಪ್ರಿಂಟ್ ಇದ್ದಾಗೆ. ಈ ಚಿತ್ರವನ್ನ ಸ್ವಲ್ಪ ಗಮನವಿಟ್ಟು ನೋಡಿ. ಪ್ರತಿಯೊಂದು ಬ್ಲಾಕ್ನಲ್ಲಿ ಎರಡು ಮುಖ್ಯವಾದ ವಿಷಯಗಳಿರ್ತವೆ. ಒಂದು ಅದರದೇ ಆದ ಯುನೀಕ್ ಹ್ಯಾಶ್, ಇನ್ನೊಂದು ಅದರ ಹಿಂದಿನ ಬ್ಲಾಕ್ನ ಹ್ಯಾಶ್. ಹೀಗೆ ಒಂದಕ್ಕೊಂದು ಕನೆಕ್ಟ್ ಆಗಿ ಒಂದು ಸರಪಳಿ ಅಂದ್ರೆ ಚೈನ್ ರೆಡಿಯಾಗುತ್ತೆ. ಹೀಗೆ ಯೋಚನೆ ಮಾಡಿ, ಯಾರಾದ್ರೂ ಬಂದು ಮಧ್ಯದಲ್ಲಿರೋ ಒಂದು ಬ್ಲಾಕ್ನ ಇನ್ಫಾರ್ಮೇಷನ್ ಚೇಂಜ್ ಮಾಡಿದ್ರೆ ಏನಾಗುತ್ತೆ? ಆ ಬ್ಲಾಕ್ನ ಹ್ಯಾಶ್ ಅಂದ್ರೆ ಫಿಂಗರ್ ಪ್ರಿಂಟ್ ಪೂರ್ತಿಯಾಗಿ ಚೇಂಜ್ ಆಗ್ಬಿಡುತ್ತೆ. ಅದು ಚೇಂಜ್ ಆದ ತಕ್ಷಣ ಅದರ ಮುಂದಿನ ಬ್ಲಾಕ್ ಜೊತೆಗಿನ ಲಿಂಕ್ ಮಿಸ್ಮ್ಯಾಚ್ ಆಗುತ್ತೆ. ಇಡೀ ಚೈನ್ ಬ್ರೇಕ್ ಆಗುತ್ತೆ. ಅಂದ್ರೆ ಯಾರೇ ಚಿಕ್ಕ ತಿದ್ದುಪಡಿ ಮಾಡಿದ್ರೂ ಅದು ತಕ್ಷಣಕ್ಕೆ ಎಲ್ಲರಿಗೂ ಗೊತ್ತಾಗ್ಬಿಡುತ್ತೆ. ಇದೇ ಇದರ ವಿಶೇಷತೆ. ಸರಿ, ಈ ಟೆಕ್ನಾಲಜಿ ಬಗ್ಗೆ ತಿಳ್ಕೊಂಡಾಯ್ತು. ಆದರೆ ಈ ಪವರ್ಫುಲ್ ಟೆಕ್ನಾಲಜಿಯಿಂದ ನಮ್ಮ ಪಂಚಾಯಿತಿ ಮಟ್ಟದಲ್ಲಿರೋ ಸಮಸ್ಯೆಗಳನ್ನ ಹೇಗೆ ಬಗೆಹರಿಸಬಹುದು? ಬನ್ನಿ ಕೆಲವು ಪ್ರಾಕ್ಟಿಕಲ್ ಉದಾಹರಣೆಗಳನ್ನ ನೋಡೋಣ. ಕಿಂಚಮ್ಮ ಅನ್ನೋರ್ಗ ಒಂದು ವಾಸಸ್ಥಳ ಪ್ರಮಾಣಪತ್ರ ಅಂದ್ರೆ ರೆಸಿಡೆನ್ಸ್ ಸರ್ಟಿಫಿಕೇಟ್ ಬೇಕು ಅಂತ ಅಂದ್ಕೊಳ್ಳೋಣ. ಈ ಇಡೀ ಪ್ರೋಸೆಸ್ಸನ್ನ ಬ್ಲಾಕ್‌ಚೈನ್ ಹೇಗೆ ಸುಲಭ, ಪಾರದರ್ಶಕ ಮತ್ತೆ ಜವಾಬ್ದಾರಿಯುತವಾಗಿ ಮಾಡುತ್ತೆ ಅಂತ ನೋಡೋಣ ಬನ್ನಿ. ಇಲ್ಲಿ ನೋಡಿ, ಪ್ರತಿಯೊಂದು ಸ್ಟೆಪ್ ಕೂಡ ಒಂದೊಂದು ಬ್ಲಾಕ್ ಆಗಿ ರೆಕಾರ್ಡ್ ಆಗುತ್ತೆ. ಕಿಂಚಮ್ಮ ಆನ್ಲೈನ್ನಲ್ಲಿ ಅರ್ಜಿ ಹಾಕಿದ್ದು ಅದೊಂದು ಬ್ಲಾಕ್, ಆಫೀಸರ್ ಅದನ್ನು ವೆರಿಫೈ ಮಾಡಿದ್ದು ಇನ್ನೊಂದು ಬ್ಲಾಕ್, ಗ್ರಾಮ ಮುಖ್ಯಸ್ಥರು ಅದಕ್ಕೆ ಅಪ್ರೂವಲ್ ಕೊಟ್ಟು ಸೈನ್ ಮಾಡಿದ್ದು ಮತ್ತೊಂದು ಬ್ಲಾಕ್. ಹೀಗೆ ಪ್ರತಿಯೊಂದು ಆಕ್ಷನ್ ಕೂಡ ಅಳಿಸೋಕ್ ಆಗದೇ ಇರೋ ಒಂದು ಪರ್ಮನೆಂಟ್ ರೆಕಾರ್ಡ್ ಆಗಿ ಉಳಿದುಬಿಡುತ್ತೆ. ಇದರ ಉಪಯೋಗ ಏನು? ಯಾರು ಯಾವಾಗ ಏನ್ ಕೆಲಸ ಮಾಡಿದ್ರು ಅನ್ನೋದು ಸ್ಫಟಿಕದಷ್ಟು ಸ್ಪಷ್ಟವಾಗಿರುತ್ತೆ. ಜವಾಬ್ದಾರಿಯನ್ನ ಫಿಕ್ಸ್ ಮಾಡೋದು ತುಂಬಾನೇ ಸುಲಭವಾಗುತ್ತೆ.
ಬ್ಲಾಕ್‌ಚೈನ್ ಅಂದ್ರೆ ಕೇವಲ ರೆಕಾರ್ಡ್ಸು ಸೇಫಾಗಿಡೋದು ಮಾತ್ರ ಅಲ್ಲ, ಅದ್ರ ಮೇಲೆ ನಾವು ಇನ್ನೊಂದು ಪವರ್ಫುಲ್ ವಿಷಯವನ್ನ ಕಟ್ಬೋದು. ಅದೇ ಸ್ಮಾರ್ಟ್ ಕಾಂಟ್ರಾಕ್ಟ್ಸ್ ಅಥವಾ ಸ್ಮಾರ್ಟ್ ಒಪ್ಪಂದಗಳು. ನಾರ್ಮಲ್ ಕಾಂಟ್ರಾಕ್ಟ್ಗೂ ಇದಕ್ಕೂ ಏನ್ ವ್ಯತ್ಯಾಸ? ಇಲ್ಲಿ ಮಧ್ಯವರ್ತಿಗಳೇ ಬೇಕಾಗಿಲ್ಲ. ಯಾಕಂದ್ರೆ ಒಪ್ಪಂದದ ಎಲ್ಲಾ ಕಂಡೀಷನ್ಗಳನ್ನ ಕಂಪ್ಯೂಟರ್ ಕೋಡ್ ರೂಪದಲ್ಲಿ ಬರ್ದಿಡ್ಲಾಗುತ್ತೆ. ಆ ಕಂಡೀಷನ್ಗಳು ಯಾವಾಗ ಪೂರ್ತಿಯಾಗುತ್ತೋ ಆವಾಗ ತಕ್ಷಣ ಆಟೋಮ್ಯಾಟಿಕ್ ಆಗಿ ಕಾಂಟ್ರಾಕ್ಟ್ ಜಾರಿಗೆ ಬಂದ್ಬಿಡುತ್ತೆ.
ಒಂದು ಅತ್ಯುತ್ತಮ ಉದಾಹರಣೆ ಅಂದ್ರೆ ನಮ್ಮ ಪಡಿತರ ವ್ಯವಸ್ಥೆ, ಅಂದ್ರೆ PDS. ಇಲ್ಲಿರೋ ಸೋರಿಕೆಯನ್ನು ತಡೆಯೋಕೆ ಸ್ಮಾರ್ಟ್ ಕಾಂಟ್ರಾಕ್ಟ್ಸ್ ಅದ್ಭುತವಾಗಿ ಕೆಲಸ ಮಾಡುತ್ತೆ. ಹೇಗೆ ಅಂದ್ರೆ, ಫಲಾನುಭವಿಗೆ 40 ಕೆಜಿ ಅಕ್ಕಿ ಸಿಗಬೇಕು ಅಂತ ಇದ್ರೆ, ಅವರಿಗೆ ಅದು ಸಿಕ್ಕಿದ ಮೇಲೆ ಅವರು ಕನ್ಫರ್ಮ್ ಮಾಡಿದ ತಕ್ಷಣವೇ ಪೇಮೆಂಟ್ ಆಗೋ ಹಾಗೆ ಒಂದು ಸ್ಮಾರ್ಟ್ ಕಾಂಟ್ರಾಕ್ಟ್ ಮಾಡ್ಬೋದು. ಇದರಿಂದ ಏನಾಗುತ್ತೆ? ಕೇಂದ್ರ ಸರ್ಕಾರದಿಂದ ಹೊರಟ ಅಕ್ಕಿ ಕೊನೆಗೆ ಸರಿಯಾದ ವ್ಯಕ್ತಿಗೆ ತಲುಪೋವರೆಗೂ ಎಲ್ಲವೂ ಪಾರದರ್ಶಕವಾಗಿರುತ್ತೆ. ಮಧ್ಯದಲ್ಲಿ ನಡೆಯೋ ಯಾವುದೇ ಮೋಸಕ್ಕೆ ಜಾಗನೇ ಇರಲ್ಲ.
ಓಕೆ, ಇದೆಲ್ಲ ಕೇಳೋಕೆ ಚೆನ್ನಾಗಿದೆ. ಆದ್ರೆ ಇದೆಲ್ಲ ಬರೀ ಥಿಯರಿನಾ ಅಥವಾ ನಿಜವಾಗ್ಲೂ ಎಲ್ಲಾದರೂ ಇಂಪ್ಲಿಮೆಂಟ್ ಆಗಿದ್ಯಾ? ಖಂಡಿತ ಆಗಿದೆ. ನಮ್ಮ ಭಾರತದಲ್ಲೇ ಇದರ ಪ್ರಯೋಗಗಳು ಹೇಗೆ ನಡೀತಿದೆ ಅಂತ ನೋಡೋಣ ಬನ್ನಿ.
ಭೂ ದಾಖಲೆಗಳು ಅದೆಷ್ಟು ಮುಖ್ಯವಾದ ವಿಷಯ ಅಲ್ವಾ? ಇದರಲ್ಲಿ ಆಗೋ ವಂಚನೆ ತಡೆಯೋಕೆ ಆಂಧ್ರಪ್ರದೇಶ್ ಮತ್ತೆ ನಮ್ಮ ಕರ್ನಾಟಕ, ಈ ಎರಡು ರಾಜ್ಯಗಳು ಬ್ಲಾಕ್‌ಚೈನ್ ಟೆಕ್ನಾಲಜಿ ಬಳಸೋದ್ರಲ್ಲಿ ಮುಂದಿದೆ.
ಇದೇನು ಸಣ್ಣ ಪುಟ್ಟ ಪೈಲಟ್ ಪ್ರಾಜೆಕ್ಟ್ ಅಲ್ಲ. ಆಂಧ್ರಪ್ರದೇಶದಲ್ಲಿ ಈಗಾಗಲೇ 1 ಲಕ್ಷಕ್ಕೂ ಹೆಚ್ಚು ಭೂದಾಖಲೆಗಳನ್ನ ಬ್ಲಾಕ್‌ಚೈನ್ ಮೇಲೆ ಸುರಕ್ಷಿತವಾಗಿಡಲಾಗಿದೆ. ಅಂದ್ರೆ ಈ ಟೆಕ್ನಾಲಜಿ ದೊಡ್ಡ ಮಟ್ಟದಲ್ಲಿ, ಅಂದ್ರೆ ಲಾರ್ಜ್ ಸ್ಕೇಲ್ನಲ್ಲಿ ಕೆಲಸ ಮಾಡುತ್ತೆ ಅನ್ನೋದಕ್ಕೆ ಇದೇ ಸಾಕ್ಷಿ.
ಇನ್ನು ನಮ್ಮ ಕರ್ನಾಟಕದ ವಿಷಯಕ್ಕೆ ಬಂದ್ರೆ, ಇಲ್ಲಿ ಕಾವೇರಿ ಸಾಫ್ಟ್ವೇರ್ ಮೂಲಕ ಆಸ್ತಿ ನೋಂದಣಿಗೆ ಬ್ಲಾಕ್‌ಚೈನ್ ಬಳಸೋ ಪ್ರಯತ್ನ ನಡೀತಿದೆ. ಅಷ್ಟೇ ಅಲ್ಲ, ಇನ್ನು ಹೆಚ್ಚಿನ ಸೆಕ್ಯೂರಿಟಿಗೋಸ್ಕರ ಇದನ್ನ ಆಧಾರ್ ಬಯೋಮೆಟ್ರಿಕ್ಸ್ ಜೊತೆ ಲಿಂಕ್ ಮಾಡಲಾಗಿದೆ. ಅಂದ್ರೆ ಆಸ್ತಿ ವ್ಯವಹಾರಗಳಲ್ಲಿ ನಡೆಯೋ ಅಕ್ರಮಗಳಿಗೆ ಬ್ರೇಕ್ ಹಾಕೋಕೆ ಇದೊಂದು ದೊಡ್ಡ ಹೆಜ್ಜೆ ಅಂತಾನೆ ಹೇಳ್ಬೋದು.
ಹಾಗಾದ್ರೆ ಕೊನೆಯದಾಗಿ ಒಂದು ಪ್ರಶ್ನೆ. ಪ್ರತಿಯೊಂದು ವಹಿವಾಟನ್ನು ಅಳಿಸೋಕೆ ಆಗದೇ ಇರೋ ಹಾಗೆ ದಾಖಲಿಸೋ, ಯಾರೂ ಬದಲಾಯಿಸೋಕೆ ಆಗದೇ ಇರೋ ಈ ತಂತ್ರಜ್ಞಾನ ನಮ್ಮ ಗ್ರಾಮ ಪಂಚಾಯಿತಿಗಳಿಂದ ಹಿಡಿದು ಸರ್ಕಾರದ ಎಲ್ಲಾ ಮಟ್ಟದ ಆಡಳಿತದಲ್ಲಿ ಸಂಪೂರ್ಣ ಪಾರದರ್ಶಕತೆಯನ್ನ ತರಬಹುದಾ? ವ್ಯಕ್ತಿಗಳ ಮೇಲೆ ನಂಬಿಕೆ ಇಡೋ ಬದಲು ಸಿಸ್ಟಮ್ ಮೇಲೆಯೇ ನಂಬಿಕೆ ಇಡೋ ಒಂದು ಹೊಸ ಯುಗವನ್ನ ಇದು ಶುರು ಮಾಡ್ಬೋದಾ? ಏನಂತೀರಾ? ಇದರ ಬಗ್ಗೆ ಯೋಚನೆ ಮಾಡಿ.